ನಮಸ್ತೆ ನನ್ನ ಕುಟುಂಬದವರೆಲ್ಲರಿಗೂ ಸುಸ್ವಾಗತ ನನ್ನ ಚಾನಲ್ಗೆ. ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ನಿಮ್ಮ ಮನೆ ಮಗಳು ತಾರಾ ಮಾಡುವ ವಿನಂತಿ. ಬನ್ನಿ, ನಾವು ಇವತ್ತಿನ ವಿಡಿಯೋ ಶುರು ಮಾಡೋಣ. ಇಂದು ನಾವು ಒಂದು ಪ್ರಸಿದ್ಧವಾದ ದೇವಾಲಯಕ್ಕೆ ಹೋಗುತ್ತಿದ್ದೇವೆ. ಆ ದೇವಾಲಯ ಇರುವುದು ಬೆಂಗಳೂರಿನಲ್ಲೇ. ಬೆಂಗಳೂರಿನಲ್ಲಿರುವ ಬೇಗೂರು ಎಂಬಲ್ಲಿ ಪ್ರಸಿದ್ಧವಾದ ಪಂಚಲಿಂಗ ನಾಗೇಶ್ವರ ದೇವಾಲಯವಿದೆ. ಇಂದು ನಾವು ಆ ದೇವಾಲಯಕ್ಕೆ ಹೋಗುತ್ತಿದ್ದೇವೆ. ಆ ದೇವಸ್ಥಾನ ಬಂದು ತುಂಬ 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 ಹಳೆಯ ದೇವಸ್ಥಾನವಾಗಿದೆ. ಈ ದೇವಸ್ಥಾನ 1300 ವರ್ಷಗಳಷ್ಟು ಹಳೆಯದಾಗಿದೆ. ಇದು ಪಶ್ಚಿಮ ಗಂಗರು ಮತ್ತು ಚೋಳರ ಕಾಲದಲ್ಲಿ ನಿರ್ಮಿಸಲಾದ ದೇವಾಲಯವಾಗಿದೆ. ಇದು 5 ಲಿಂಗಗಳಿವೆ. ಅಲ್ಲಿ 5 ಲಿಂಗಗಳಿದೆ. 5 ಲಿಂಗಗಳಲ್ಲಿ ಮೊದಲನೆಯದು ನಾಗೇಶ್ವರ, ಎರಡನೇದು ಚೋಳೇಶ್ವರ, ಮೂರನೇದು ಕಾಳಿ ಕಾಮಟೇಶ್ವರ, ನಾಲ್ಕನೇದು ನಾಗರೇಶ್ವರ ಮತ್ತು ಕರಣೇಶ್ವರ ಎಂಬ 5 ಲಿಂಗಗಳಿವೆ. ಇಂದು ನಾವು ಆ ದೇವಾಲಯವನ್ನು ವೀಕ್ಷಿಸಲು ಹೋಗುತ್ತಿದ್ದೇವೆ. ಬನ್ನಿ ಹೋಗೋಣ. ನೋಡಿ, ನಾವೀಗ ಆ ದೇವಸ್ಥಾನದ ಹತ್ತಿರವೇ ಬಂದಿದ್ದೀವಿ. ಕಾಣಿಸ್ತಿದೆಯಾ ಗೋಪುರ? ಅದೇ ದೇವಸ್ಥಾನ. ಮುಂದೆ ಒಂದು ಕೆರೆ ಇದೆ. ಇದು ಮುಂದಿನ ಮುಖ್ಯ ದ್ವಾರ. ದೇವಸ್ಥಾನದ ಮುಖ್ಯ ದ್ವಾರದ ಬಳಿ ಇದ್ದೀವಿ ನಾವು. ಇಲ್ಲಿಂದನೇ ನಾವು ಒಳಗಡೆ ಹೋಗ್ಬೇಕಿದೆ. ಆ್ಯಕ್ಚುಲಿ ನಾವು ಹೋಗಿದ್ದು ನೈಟ್ ಆಗಿತ್ತು. ದೇವಸ್ಥಾನ ಕ್ಲೋಸ್ ಆಗೋ ಮೂಮೆಂಟಲ್ಲಿ ನಾವು ಹೋಗಿದ್ದು.
ದೇವಸ್ಥಾನಕ್ಕೆ ಹೋಗ್ಬೇಕೇನೋ ಫಸ್ಟು? ಹಾ.
ಇನ್ನೇನು ಮಾಡ್ತೀಯಾ?
ನಡಿ ಮತ್ತೆ, ಫಸ್ಟ್ ದೇವಸ್ಥಾನಕ್ಕೆ ಹೋಗೋಣ ಕೊಡು, ಆಮೇಲೆ ಒಂದು ವಿಡಿಯೋ ಮಾಡೋಣ. ಓಪನ್ ಇರುತ್ತಾನೆ, ಕ್ಲೋಸ್ ಮಾಡಲ್ಲ ತಾನೆ? ಎಲ್ಲೋದು? ಏನ್ ಸಾಮಾನು ಇಟ್ಕೊಂಡವನೆ ಕೇಳೋ, ಟಾಯ್ಲೆಟ್ ಗಿಲೆಟ್ ಹೋಗ್ತಾನೆ ನಾನು. ಏಯ್, ಏನು ಸಾಮಾನು ಇಟ್ಕೊಂಡಿದ್ದೀನಿ ನಾನು? ದೇವಸ್ಥಾನದ ಎಂಟ್ರೆನ್ಸ್ ಎಂಟರ್ ಮಾಡು. ದೇವಸ್ಥಾನ ಎಂಟ್ರೆನ್ಸ್. ರಾಮ್, ಈ ಕಡೆ ಒಂದು ಗೋಪುರ ಐತಲ್ಲ, ಆ ಕಡೆ.
ದೇವಸ್ಥಾನಕ್ಕೆ ಹೋಗಿದ್ನ ನಾವು ತುಂಬ ಲೇಟ್ ಆಯಿತು. ನಾವು 8 ಓ ಕ್ಲಾಕಿಗೆಲ್ಲ ಕ್ಲೋಸ್ ಆಗುತ್ತೆ ಟೆಂಪಲ್, ಬಟ್ ನಾವು ಹೋಗಿದ್ದು 9:30ಗೆ. ಸೊ ಅಲ್ಲೆಲ್ಲ ಗರ್ಭಗುಡಿಗಳು ಕ್ಲೋಸ್ ಆಗಿದ್ವು, ಆದರೆ ಒಂದೇ ಒಂದು ಗರ್ಭಗುಡಿ ಮಾತ್ರ ಓಪನ್ ಇತ್ತು. ಅಲ್ಲಿ ಹೋಗಿ ಶಿವನ ದರ್ಶನ ಮಾಡಿಕೊಂಡು ಮುಂದೆ ಅದೇ ರೀತಿ ಮುಂದೆ ಬಂದ್ವಿ. ವ್ಯೂ ಮಾತ್ರ ತುಂಬ ಸಖತ್ತಾಗಿತ್ತು ಮಾತ್ರ. ದೇವಸ್ಥಾನ ಅಂತೂ ವಾವ್, ಅಲ್ಲಿ ಅಲಂಕಾರಗಳು ಫುಲ್ ಲೈಟಿಂಗ್ಸ್ ವಾವ್, ಆ ರೀತಿ ಇತ್ತು, ತುಂಬ ಅದ್ಭುತವಾಗಿತ್ತು. ನೋಡಿ ನೀವೇ ಕಮೆಂಟ್ ಮಾಡಿ ಹೇಗಿದೆ ಅಂತ. ಯಾವುದೋ ಸ್ವರ್ಗದಲ್ಲಿದ್ದೀವೇನೋ ಅನ್ನೋ ಫೀಲ್ ಇರುತ್ತೆ ಅದು ಟೆಂಪಲಲ್ಲಿ ಹೋದಾಗ. ತುಂಬ ಚೆನ್ನಾಗಿತ್ತು ಅಲಂಕಾರ ಎಲ್ಲ. ಆದರೆ ಮೇನ್ ದೇವಸ್ಥಾನದಲ್ಲೆಲ್ಲ ಕ್ಲೋಸ್ ಆಗಿದ್ದರಿಂದ ಡಿಸಪಾಯಿಂಟ್ಮೆಂಟ್ ಆಯಿತು, ದೇವ್ರನ್ನ ನೋಡೋಕ್ಕಾಗಲಿಲ್ಲ ಅಂತ. ಬಟ್ ಒಂದೇ ಒಂದು ದೇವ್ರನ್ನ ಮಾತ್ರ ದರ್ಶನ ಮಾಡಿದ್ದು ಸಮಾಧಾನ ಅನಿಸ್ತು.
ಶಿವ ಶಿವ ಎಂದರೆ ಭಯವಿಲ್ಲ, ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವಭಕ್ತನಿಗೆ ನರಕ ಇಲ್ಲ, ಶಿವಭಕ್ತನಿಗೆ ನರಕ ಇಲ್ಲ, ಜನ್ಮ ಜನ್ಮಗಳು ಕಾಟವೇ ಇಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಉನ್ನತಿ ಸಾಧಿಸಿ ಆಗಲಿರುಳು, ಉನ್ನತಿ ಸಾಧಿಸಿ ಆಗಲಿರುಳು, ದೀನನಾಥನ ಮರೆಯದಿರು. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಹೋಗ್. ಎಲ್ಲಿಂದ?
ಭೋಗಭಾಗ್ಯದ ಬಲೆಯೊಳಗೆ ಬಳಲಿ ಬಾಡದೆ ಇಳೆಯೊಳಗೆ, ಭೋಗಭಾಗ್ಯದ ಬಲೆಯೊಳಗೆ ಬಳಲಿ ಬಾಡದೆ ಇಳೆಯೊಳಗೆ, ಕಾಯಕ ಮಾಡುತ್ತ ಎಂದೆಂದು, ಕಾಯಕ ಮಾಡುತ್ತ ಎಂದೆಂದು ಆತ್ಮಾನಂದನ ಸವಿಯುತ್ತಿರು.
ಏನಂತ?
ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಓ.
ಕಾಶಿ ದೇವಸ್ಥಾನ ಬನ್ನಿ, ಚೆನ್ನಾಗಿರೋದು ಅಷ್ಟೇ.
ಹೋಗ್ಬೋದಾ ಈ ಕಡೆಯಿಂದ? ಹೋಗ್ಬೋದಾ? ಹಾ, ಮಾಡ್ತಿದ್ದೀನಿ.
ತೇರಂದ್ರೆ ತೇರಲ್ಲ ಆಗಲ್ಲ ಮತ್ತೆಲ್ಲ.